ಮಾಡಿ
ಯವ್ವ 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 ಯವ್ವ
ಮಾಡ ಮುಗಲ ಮಾಡ ಮುಗಲ ನೋಡೋಣ ಮಳಿ ಬರ್ತದ ತಿಳ್ಕೊಂಡಿದಿ.
ಮತ್ತೇನ್ ಮಾಡ್ಬೇಕು ತಾಯಿ?
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರ್ ಸೀಮ್ಯಾಗ ನಿಂತಿನು.
ಯಾಕ ನನ್ನವ್ವ?
ಕೋಳಿಯರೇ ಕುರಿಯರೇ ಕೊಯ್ದು ತಣ್ಣಗೆ ಮಾಡಿದ್ರೆ ಮಳಗಾಲೆ ಮಳಗಾಲು.
ಸದಾನಂದಿ ಉದ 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 ಬಂಡರ್
ಇದು ಎಲ್ಲ ಮೈಯಲ್ಲೋ ಗುಡ್ಡಾಪುರದ ಆನಂದ ಬಂದಳ.
ದೇವ್ರ ಅದಕ್ಕೆ ಮಾಡ್ತಾರೆ ಹೆಣ್ಮಕ್ಳು.
ಇದು ಕರಕೆರೆ ದೇವ್ರ, ಇಲ್ಲಿ ಸುಮ್ ಸುಮ್ಮಕ್ ದೇವ್ರ ಬಂದದ.
ಹೌದು. ಎಲ್ಲಿ ತನ?
ಇದು ಎಲ್ಲಿ ತಾನ ಇರ್ತದ?
ಹೌದು.
ಊಟ ಮಾಡತಾನ ಇರ್ತದ.
ಹೌದು ಹೌದು.
ಊಟ ಮಾಡದ ಮ್ಯಾಗ ಮುದುಕಿ ಗಂಜಿಸಿ ಹ್ಯಾಂಗ ಹೋಗ್ತದ ದೇವ್ರ ಅನ್ನೋದು ಮುಂದೆ ಬರ್ತದ. ಅತ್ತಿ ಸ್ವಸ್ತ್ಯಾರ ಕಾತಿ ಚಿತ್ತ ಇಟ್ಟ ಕೇಳಾರಿ ಹೇಳುವೆ ಇನ್ನ ಮ್ಯಾಲಿ, ಆಹಾ ಹೇಳುವೆ ಇನ್ನ ಮ್ಯಾಲಿ. ಹೊಟ್ಟಿ ಗುಣದಾತಿ ಕೆಟ್ಟ ಬಾಳ ಇದ್ದಳೋ ಶೆಟ್ಟರ ಮನೆತನದಲ್ಲಿ. ಹೊಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಳೋ ಶೆಟ್ಟರ ಮನೆತನದಲ್ಲಿ.
ಅತ್ತೆ ಸೊಸೆಯರ ಕತೆ ಚೇತವಿಟ್ಟು ಕೇಳಾರೆ ಹೇಳ ಮ್ಯಾರೆ. ಹಾ ಹೇಳ ಮ್ಯಾಲೆ ವಾಟೆ ಗುಣದ ಯಾಟಬಳ ಏತಾಳೋ ಶೆಟ್ಟರ ಮಲತಾಲದಲೋ. ವಾಟೆ ಗುಣದ ಕ್ಯಾಟ ಬಾಳ ಇದ್ದಾಳೋ ಶೆಟ್ಟರ ಮಲತಾಲದ.
ನಂಬರ ಭೂಮಿ 16 ಎತ್ತಿನ ಕಮತ ಕೊರತಿನ ಎದರ. ಜೋಳ ಗೋಧಿ ಕಡ್ಲಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಹಾಲು ಬೆಣ್ಣೆ ತುಪ್ಪ ಕೋಲಿ ಒಳಗ ಇಟ್ಟು ಹಾಕಿ ಬಿಡ್ತಿದಳು ಕೀಲಿ. ಬಾಗಿಲಿಗೆ ಮುದುಕಿ ಹಾಕಿ ಬಿಡ್ತಿದಳು. ಕಣ್ಣೀರ ಸುರಸುತ್ತ ಸ್ವಸ್ತ್ಯರಂತಾರ ಅತ್ತಿದು ಎಂದು ಹೋಗ್ತದ ಡೋಲಿ. ಕಣ್ಣೀರ ಸುರಸುತ್ತ ಸ್ವಸ್ತ್ಯರಂತಾರ ಅತ್ತಿದು ಎಂದು ಹೋಗ್ತದ ಡೋಲಿ.
ಶೆಟ್ಟರ ಮಲತಾನದಲೆ ಶೆಟ್ಟರ ಮಲತಾನದ.
ಬಂದ ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿತನ ಕೈಯನ್ನೇ. ಹಬ್ಬ ಹುಣವೆ ದಿನ ಹೋಳಿಗೆ ಮಾಡಿದ್ರ ಅತ್ತಿ ಉಂಡ ಇಡ್ತಿದ್ಳು ಖಾಲಿ. ಹಬ್ಬ ಹುಣವೆ ದಿನ ಹೋಳಿಗೆ ಮಾಡಿದ್ರ ಮುದುಕಿ ಉಂಡ ಇಡ್ತಿದ್ಳು ಖಾಲಿ. ಏ ಚಡಚಣ ಬಾಜಾರ ಆಗೋದು ಬುಧವಾರ ಯಾವತ್ತ ನೇಮಿ ಎಂಟ ದಿನಕ್ಕ ಯಾವತ್ತ ನೇಮಿ ಸಂತಿ ಮಾಡ್ಕೊಂಡು ಬರುತ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡುದಳ ಅವಸರಲಿ. ಸಂತ್ಯಾಗ ಹೋಗಿ ಬರುತ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ಹೊಂಟ ಅವಸರಲಿ.
ಹೇಳುವೆ ಮ್ಯಾಲೆ.
ಏ ಕೋಟೆಗೊಳದ ಕ್ಯಾತ ಬಾಳ ಎಂದಾಳು ಸತ್ಯದ ಮನತನದಲ್ಲೇ. ಕೋಟೆಗೊಳದ ಕ್ಯಾತ ಬಾಳ ಎಂದಾಳು ಸತ್ಯದ ಮನತನದ.
ಅತ್ತಿ ಹೋದ ಮೇಲೆ ಶಿಸ್ತಾಗಿ ಮಾತಾಡ್ತಾರ ಕುಂತ ಪರ್ಸರಿಗೆ. ಹಿರಿ ಸೊಸೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ದೊಡ್ಡಕ್ಕೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಏ ಚೊಚ್ಚಿಲ ಬಸರ ಹಾಕ್ತಾರ ಉಸಿರ ಬಂಕಿ ಹತ್ತಿ ಬಗಸೂತಲಿ ಮೂರಾಗ ಬಂಕಿ ಹತ್ತಿ ಬಗಸೂತಲಿ. ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿ ವಾಂತಿ ಸುರುವೈತು ಬಾಯಿಯಲ್ಲಿ.
ಸ್ವಸ್ಥರಿಗೆ
ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿ ವಾಂತಿ ಸುರುವೈತು ಬಾಯಿಯಲ್ಲಿ.
ಕತೆ ಕೇಳರೆ
ಸಂಗವ್ವ ಸಣ್ಣಕ್ಕೆ ತಗದಾಳ ಹಂಚಿಕೆ ಇದ್ರ ಬುದ್ಧಿ ಸಂತ್ಯಾಗ ಹೋದ ಮುದುಕಿ ಸಂಜೆ ಕಡಿ ಬರ್ತಾದ ತಗಿರಿ ಕೋಲಿಕಿ. ಚಡ ಚಡಕ ಹೋದ ಮುದುಕಿ ಸಂಜೆ ಕಡಿ ಬರ್ತಾದ ತಗಿರಿ ಕೋಲಿಕಿ. ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತೆಗೆದು ಅವರು ಮತ್ತೆ ಹಾಕ್ಯಾರ ಕೀಲಿ ಬಾಗಿಲಿಗೆ, ಮತ್ತೆ ಹಾಕ್ಯಾರ
ಕೀಲಿ.
ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲಿಯ ಮ್ಯಾಲೆ. ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲಿಯ
ಮ್ಯಾಲೆ.
ಸತ್ಯಾರ ಮನಿತನಂತ ಮನಿತನ ಮನಿತನ ಒಳಗ 5 ಮಂದಿ ಸ್ವಸ್ಥ್ಯರ್ ನಡ್ಲಿಕ್ಕೆ ಬಂದಿದ್ರು. ಸ್ವಸ್ಥ್ಯರ್ ನಡ್ಲಿಕ್ಕೆ ಬಂದಿದ್ರು. ಮನ್ಯಾಗ ಅತ್ತಿದ್ದಕ್ಕೆ ಬಹಳ ಜಾಬದಿದ್ರು.
ಹೌದು, ಬಹಳ ಜಾಬದಿತ್ತು, 18 ಮುದುಕಿತ್ತು.
ಅತ್ತಿ 18 ಇತ್ತು ಮುದುಕಿ.
ಹೌದು
ಆ ಮುದುಕಿ ಸ್ವಸ್ಥರಿಗೆ ಕೂತರ್ನು ಬೈತಿತ್ತು, ನಿತ್ತರ್ನು ಬೈತಿತ್ತು, ಚಲೋ ಮಾಡಿದ್ರು ಬೈತಿತ್ತು, ಕೆಟ್ಟ ಮಾಡಿದ್ರು ಬೈತಿತ್ತು,
ಹೌದು, ಒಟ್ಟು ಏನು ಮಾಡಿದ್ರು ಭಯತಿತ್ತು.
ಬೈತಿತ್ತು ಮುದುಕಿ.
ಹಾ,
ಏನಾಯ್ತು ಅಂತ ಕೇಳಿದ್ರ,
ಏನಾಯ್ತಪ್ಪ?
5 ಮಂದಿ ಸ್ವಸ್ಥರು ಒಮ್ಮೆ ನಡ್ಲಿಕ್ಕೆ ಮನೆಗೆ ಬಂದಿದ್ರು.
ಹೌದು.
ಆ 3 ತಿಂಗಳಾಗಿತ್ತು ಲಗ್ನ ಆಗಿ.
ಹಾ,
ದೊಡ್ಡಕ್ಕಿ ಮತ್ತು ನಡವರ್ಕಿನಕ್ಕಿ ಇಬ್ಬರು ಮಂದಿ ಹೊಟ್ಲಿದ್ರು ಮೂರಾಗ.
ಹೌದು
ಅವ್ರು ಕರಿಗಡಬ ಹೆರಿತುಪ್ಪ ಬಗ್ಸಿದ್ರು ಅವರು.
ಹೌದು.
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗ್ಸ್ತಿದ್ರು, ಈಗಿನವ್ರು ಏನು ಬಗ್ಸ್ತಾರ?
ಇವಾಗಿನವ್ರು ಬಗಸ್ತಾರೆ ಬಜ್ಜಿ, ವಡಾಪಾವ, ಪಾನಿಪುರಿ, ಬೇಳಪುರಿ, ಚಿಕನ್ ರೈಸ, ಅಂಡ ರೈಸ, ಗೋಬಿ ಮಂಚೂರಿ ಬಗಸ್ತಾರ್ರಿ. ಇಂಥವೆಲ್ಲ ತಿಂತಾರ, ಅವರು ಕೆಮ್ಮತಾರ, ಮುಂದೆ ಹುಟ್ಟ ಮಕ್ಕಳು ಕೆಮ್ಮತಾವ, ಕೊಯ್ ಕೊಯ್ ಅಂತೇಳಿ. ಹೌದು.
ಈಗಿನ ಪರಿಸ್ಥಿತಿ ಅಲ್ಲ, ಅವಾಗಿನ ಹೇಳೋದೈತಿ. ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗ್ಸಿದ್ರು.
ಹಾ,
ಊಟ ಮಾಡ್ಬೇಕಂತಂದ್ರ ಮುದುಕಿ ಮೂಲಿತ್ತು, ಮುದುಕಿ ಮೂಲಿತ್ತು.
ಹೌದು. ಹ್ಞೂ,
ಒಂದು ತುಂಬಿದ ಚರಿಗೆ ಎತ್ತಿಡ್ಬೇಕಾದ್ರೆ ಅತ್ತಿ ಪರ್ಮಿಷನ್ ತಗೊಂಡೇ ಎತ್ತಿಡ್ಬೇಕಾಗಿತ್ತು. ಆವಾಗ ಅಷ್ಟು ಅನ್ಸ್ತಿದ್ರು ಅವರು, ಅವಾಗ ಅನ್ಸ್ತಿದ್ರು.
ಹೌದು ಹೌದು ಹೌದು
ಅವಾಗ ಇವರು ಬಗಸದ ಕೂಡಲೇ ಸಣ್ಣಕ್ಕೆ ವಿಚಾರ ಮಾಡ್ತಾಳ, ಇವ್ರ ಕರಿಗಡಬ ಹೆರಿತುಪ್ಪ ಬಗ್ಸ್ಯಾರ, ನಾಳೆಗೆ ಇವ್ರು ಊಟ ಮಾಡಲಿಲ್ಲ ಅಂದ್ರೆ ನಾಳೆಗೆ ಹುಟ್ಟ ಮಕ್ಕಳು ಕಿವಿ ಸೋರ್ತಾವ, ಕಿವಿ ಸೋರ್ತಾವ, ಹೆಂಗಾರೆ ಮಾಡಿ ಕರಿಗಡಬ ಹೆರಿತುಪ್ಪ ಊಟ ಮಾಡಿಸ್ಬೇಕಂತ ಹೇಳಿ ಅಕ್ಕದೇರಿಗೆ ಹೇಳ್ತಾಳ.
ಹೌದು. ಹೇಳಿ
ಯಾರು? ಸಣ್ಣಕ್ಕಿ ಸಂಗವ.
ಹೌದು.
ಏನ್ ಹೇಳ್ತಾಳ?
ಏನ್ ಹೇಳಿದ್ರು?
ಯಾಕ ಮುದುಕಿಯರ ಸಂತಿಗೆ ಹೋಗ್ಯದ, ಸಂತಿಗೆ ಹೋಗಿ ಬರ್ಬೇಕಾದ್ರೆ ಟೈಮ್ ಆಗ್ತದ, ಅಷ್ಟರದಾಗ ನಿಮಗೆ ಕರಿಗಡಬ ಹೆರಿತುಪ್ಪ ಮಾಡಿ ಉಣಿಸ್ತೀನಿ ಅಂತ ಹೇಳಿದಳು.
ಹಾ, ಹೋಗ್ಯಾದ. ಹೌದು ಹೌದಪ್ಪ, ಹೌದು.
ಉಣಿಸ್ತೀನಿ ಅಂದ ಕೂಡಲೇ ಅವಾಗ ಅವ್ರು 4 ಮಂದಿ ಎತ್ತಾರ.
ಏನಂದ್ರು?
ಹೆಂಗ ಉಣಿಸ್ತಿ?
ಹ್ಞೂ,
ಆ ಕೋಲಿ ಚಾವಿ ಮುದಿ ಕೈಕೊಂಡು ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ.
ಹಾ, ಮುದುಕಿಟ್ಟಂಗನ ಹೊಡೆದಾರಿತ್ತೇನ್ರಿ?
ಹುಡ್ದಾರಲ್ಲೋ ಬೆಳ್ಳಿ ಡಾವ ತಿರ್ತಿದ್ದ ಅವಾಗ.
ಹೌದು.
ಆ ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯದ. ಚಾವಿ ತೆಗೆದ್ ಹೆಂಗ, ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ಅಡಿಗೆ ಮಾಡೋದ್ ಹೆಂಗ, ಊಟ ಮಾಡೋದ್ ಹೆಂಗ ಅಂದ್ರು.
ಹೌದಾ?
ಅವಾಗ ಸಣ್ಣ ಕೇಳ್ತಾಳ, ಯಾಕ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಒಂದು ಡಬಣ ತಗೊಂಡು ಬರ್ರಿ, ನಾನು ಹಗುರಾಗಿ ಚಾವಿ ತೆಗಿತೀನಿ ಅಂದಳು.
ಯಾರು ಹೇಳಿದ್ರು? ಮಾಡಬ್ಯಾಡ್ರಿ. ಹಾ, ಹೌದು.
ಡಬಣ ತಂದು ಕೊಟ್ರು, ಹಗುರಾಗಿ ಚಾವಿ ತೆಗೆದಳು.
ಹಾ,
ಏನು ಬೇಕು ಎಲ್ಲ ತಗೊಂಡು ಮತ್ತ ಹಂಗೆ ಚಾವಿ ಹಾಕಿದ್ರು.
ತಗೊಂಡು ಹಾಕಿದ್ರು.
ಯಾಕ?
ಯಾಕ?
ಇಲ್ಲಿ ಅತ್ತಿಗೆ ಗೊತ್ತಾಲಾರ್ದಂಗೆ ಊಟ ಮಾಡ್ಬೇಕಾಗ್ಯದ.
ಹೌದು.
ಅತ್ತಿಗೆ ಗೊತ್ತಾಲಾರ್ದಂಗೆ ಇವರೆಲ್ಲ ಊಟ ಮಾಡ್ಬೇಕನ್ನೋದ್ರಾಗ ಮುಂದೆ ಅತ್ತಿಗೆ ಹೆಂಗೆ ಗೊತ್ತಾಗ್ತದ, ಮುಂದೆ ಅತ್ತಿ ಸ್ವಸ್ಥರ ಪರಿಸ್ಥಿತಿ ಏನೇನು ಆಗ್ತದ, ಏನೇನು ಅಡಿಗೆ ಮಾಡ್ತಾರ ಅಂತಕ್ಕಂಥದ್ದು ಮುಂದೆ ಬರ್ತದ.
ಬರ್ಲಿ. ಹೌದು.
ಹಾಡು ಹೇಳ್ರಿಪ್ಪ.
ಕಡಬ ಕರದು
ತುಂಬಿ ಅನ್ನ ಸರ ಮಾಡ್ಯಾರ ಸರಲೆ.
ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ
ಮನೆಯಲ್ಲಿ.
ತಾಟ ತೊಳೆದು ಅವರು ಊಟಕ್ಕ ಕುಂತಾರ. ತಾಟ ತೊಳೆದು ಅವರು ಊಟಕ್ಕ ಕುಂತಾರ. ಅಕ್ಕ ತಂಗಿಯರು ಅಲ್ಲಿ 5 ಮಂದಿ ನೆಗೆಣಿ ಮಕ್ಕಳು.
ಅಲ್ಲಿ ಅಲ್ಲಿ
ಸಂತಿ ಏ ಸಂತಿ ಮುಗಸಿ ಅತ್ತಿ ನಿಂತ ಅದರ ತಾಳ ಕೇಳ್ರಿ ಬಾಗಿಲದಲ್ಲಿ. ಸಂತಿ ಮುಗಸಿ ಅತ್ತಿ ನಿಂತ ಅದರ ತಾಳ
ಕೆರೆ ಬಾಗಿಲದಲ್ಲಿ.
ಕೇಳರೆ ಮ್ಯಾಲೆ ಆ ಮ್ಯಾಲೆ ಕೊಟ್ಟಗೊಳದಾದ ಕೆಟ್ಟ
ಕಡುಬು ಮಾಡ್ಯಾರ, ತುಪ್ಪ ಕಾಶ್ಯಾರ.
ಹೌದು.
ಆ ಕಡೈದನ ಕಡುಬ ಗಂಗಳದಾಗ ಹೈಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲ ಬಳ್ಳಿಕತ್ತು.
ದಪ್ಪ ದಪ್ಪದ ಬಾಕಲ ಬಡ್ದು.
ಸತ್ತನ ಅಂದ್ರಿ ಇವರು.
ಹೌದಾ?
ಮುದುಕಿ ಗೊತ್ತಾಲಾರ್ದಂಗೆ ಊಟ ಮಾಡ್ಬೇಕಲ್ಲಕತ್ತೀವಿ, ಕಡುಬಿನ ಗಂಗಳದಾಗ ಹೈಕೊಂಡಿವಿ, ಮುದುಕೆರೆ ಬಂದು ಬಾಕಲು ಬಳ್ಳಿಕತ್ತು, ಹೆಂಗ್ ಮಾಡೋದತ್ ಹೇಳಿ 4 ಮಂದಿ ನಡಗಲ್ಕತ್ತರು.
ಹ್ಮ್, ಹೇಳಿ.
ಸಣ್ಣಕ್ಕಿ ನಡಗಲಿಲ್ಲ, ಧೈರ್ಯ ಇತ್ತು, ಧೈರ್ಯ ಇತ್ತು.
ಹೌದು, ಬಾಳ ಬೆರಕಿದ್ಳು. ಹಾ,
ಅವಾಗ ಸಣ್ಣ ಕೇಳ್ತಾಳ, ಯಾಕ ಅಂಜಲಕ್ ಹೋಗ್ಬ್ಯಾಡ್ರಿ, ಮಾಡಿದ ಅಡ್ಗೆ ಒಯ್ದು ಚೀಲದ ಸಂಧ್ಯಾಗಿಡ್ರಿ, ತುಪ್ಪದ ವಾಸ ಮಾತ್ರ ಭಾಳ ಹೊಂಟದ, ಮ್ಯಾಗ 4 ಕೌದಿ ಹಚ್ಚಿರಿ ಅಂದಳಕಿ.
ಯಾನ್ ಹೇಳಿದ್ಳು? ಅಂಜಬ್ಯಾಡ್ರಿ. ಹಾ, ಹೌದು, ಅವಾಗ.
ತುಪ್ಪದ ವಾಸ ಮಾತ್ರ ಭಾಳ ಹೊಂಟದ, 4 ಕೌದಿ ಹಚ್ಚಿರಿ ಅಂದ ಕೂಡ್ಲೇನೆ
ಹಾ, ಹೌದು, ಅವಾಗಿನ ತುಪ್ಪ ಹಂಗ ನಾರ್ತೀವಪ್ಪ.
ಅವಾಗಿನ ತುಪ್ಪ ಹಂಗ ನಾರ್ತಿತ್ತು, ಈಗಿನ ತುಪ್ಪ ಮೂಗನ್ಯಾಗ ಹಾಕೊಂಡ್ರು ವಾಸ ಬರಲ್ಲಾಗ್ಯದ.
ಹೌದು,
ಅಂತ ಪರಿಸ್ಥಿತಿ ಬಂದದ.
ಹೌದು.
ಅವಾಗ ಆಕಿ ಸಣ್ಣ ಸಂಘವ ಅಂದ ಕೂಡ್ಲೇನೆ ಅವ್ರು ಮಾಡಿದ ಅಡಿಗೆ ಚೀಲದ ಸಂಧ್ಯಾಗ ಮುಚ್ಚಿಟ್ಟು ಈಕಿ ಸಣ್ಣಕ್ಕಿ ಸಂಘವ ಹಗುರು ಬಂದು ಬಾಕಲು ತೆಗೆದಳು.
ಏನಂದಳು? ಹೌದು, ತೆಗೆದಳು.
ಬಾಕಲು ತೆಗೆದ ಕೂಡಲೇ ಮುದುಕಿ ಒಳಗೆ ಬಂದು ಮುಸ್ ಮುಸ್ ಮಾಡ್ಲಕತ್ತ ಮುದುಕಿ.
ಹಾ,
ಎಲ್ಲರೂ ಗೊತ್ತು, ಮುಸ್ ಮುಸ್ ಮಾಡ್ಲಕತ್ತ ಮುದುಕಿ.
ಹೆಂಗ್ರಿ? ಹೌದು
ಹ್ಯಾಂಗ ಖೂನ ಹಿಡಿತದ, ಏನೇನು ಮುದುಕಿಗೆ ಕವಿಗಾರರು ಎದಕ್ಕೆ ಹೋಲ್ಸ್ಯಾರ ಅಂತಕ್ಕಂಥದ್ದು ಮುಂದೆ ಬರ್ತದ.
ಹೌದು ಹೌದು, ಬರ್ಲಿ.
ಅತ್ತೆ ದನಿಯ ಕೆಳಗ ಗಾಬರಿಯಾಗಿ
ನಿಂತರ ನಡಗುತ್ತಲೇ.
ಮಾಡಿದ ಅಡುಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ
ಹಚ್ಚರ ಮ್ಯಾಲೆ
ಕಾಸಿದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು
ಇಟ್ಟು ಕೌದಿ ಹಚ್ಚರ ಮ್ಯಾಲೆ.
ಏನಾಗ ಬೇಗದಿಂದ ಬಾಗಿಲ ತೆಗೆದಾಳ ಬಂದಾಳ ಮನೆಯಲ್ಲಿ ಅತ್ತಿ ಬಂದಾಳ.
ಮನೆಯಲ್ಲಿ
ಏ ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ.
ಅಲ್ಲಿ ಸ್ವಸ್ಥರ್ಯ
ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ
ಕಮರಿಯ ಮನೆಯಲ್ಲಿ.
ಮುದುಕಿ ಒಳಗ ಬಂದು ಮುಸ್ ಮುಸ್ ಮಾಡಿ ಸ್ವಸ್ಥರಿ ಕೇಳ್ತದ.
ಹೌದು ಹೌದು.
ಆ ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡು ತಿಂದಿರೇನ, ಎಣ್ಣೆ ಕಮ್ರ ಹೊಂಟದ, ನನ್ನ ಮನಿ ಒಳಗಲ್ಲ ಹಚ್ಚಲಕ್ ಬಂದಿರೇನ,
ಹಾಕಬೇಕಿರ.
ಹಿಂಗ ಮುದುಕಿ ಬೈಲಿಕತ್ತು.
ಹೌದು.
ಅವಾಗ ಸಣ್ಣ ಸೊಸಿ ಅತ್ತಾಳ, ಏ ಅತ್ತಿ ಏನು ಗೊತ್ತಿರ್ಲಾರ್ದೆ ಸುಮ್ ಸುಮ್ಮಕ್ ಬೈಲಿಕ್ಕೆ ಹೋಗ್ಬೇಡವ, ಇವತ್ತ ನೆರಮನೆಯವ್ರು ಬೆಕ್ಕ ನಮ್ಮ ಮನ್ಯಾಗ ಬಂದಿತ್ತಂದಳು.
ಏನಂದ್ರು? ಹ್ಞೂ. ಇವ. ಹೌದು.
ಆ ಬೆಕ್ಕ ಬರ್ನ ಎಣ್ಣೆ ಕಮ್ರಿ ಯಾಕೆ ಬರ್ತಂದಳು ಅತ್ತಿ.
ಹಾ.
ಅವಾಗ ಅತ್ತಿಗೆ ಹೇಳ್ತಾಳ ಸೊಸಿ, ಏ ಅತ್ತಿ, ಆ ಒಲಿ ಮ್ಯಾಗ ನೆಲುವದ, ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿ ಇಟ್ಟು ನೀನೇ ಹೋಗಿದಿ.
ಯಾನ್ ಹೇಳು? ಹಾ. ಆದ. ಹೌದು.
ಆ ಎಣ್ಣೆ ಕುಳ್ಳಿಗೆ ಆ ಬೆಕ್ಕ ಬಂದು ದಕ್ಕಿ ಹೊಡೆದದ, ಅದೇ ಹೋಗಿ ಒಲ್ಯಾಗ ಬಿದ್ದದ, ಅದ್ರ ಕಮ್ರು ಹೊಂಟದೇವ, ನಾವ್ ಏನು ಮಾಡ್ಕೊಂಡು ತಿಂದಿಲ್ಲೇವ, ನಾವು ಮಂದಿ ಹಂಗೆ ಸ್ವಸ್ಥರ ಅಲ್ಲೇವ, ಹಂಗೆವ ಹಿಂಗೆವ ಹಿಂಗೆವ ಹಂಗೆವ ಅನ್ನೋದಾಗ ಮುದುಕಿ ಸಮಾಧಾನ ಆಯ್ತು.
ಇವ ಇವ ಇವ.
ಹೌದು.
ಬಿಸಿಲಾಗ ಬ್ಯಾಸತ್ ಬಂದಿತ್ತು, ಪಿಸ್ವಿ ಎತ್ತಿ ಒಕ್ಕಾಡ್ತು ಮುದುಕಿ.
ಹಾ. ಹತ್ತು ಮೂಲ್ಯಾಗ.
ಒಕ್ಕಾಡಿ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೋತು.
ಹೌದು.
ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡಾಗ ಮತ್ತೆ ಸ್ವಸ್ಥರು ಏನು ತಲೆ ಓಡಿಸ್ತಾರ, ತಲೆ ಓಡಿಸಿ ಊಟ ಮಾಡ್ಬೇಕನ್ನೋದ್ರಾಗ ಮತ್ತೆ ಮಲ್ಕೊಂಡಿರ್ತಕ್ಕಂಥ ಮುದುಕಿಗೆ ಹೆಂಗ ಎಚ್ಚರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಹೌದು. ಬರ್ಲಿ.
ಹಾಟನ ಬೆಕ್ಕೆಂದು ಕಾಟ ಬಾಳ
ನಾಯಕ ಸುಳ್ಳ ಹೇಳದೆ
ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತ ಒಲಿಯ ಮ್ಯಾಲೆ. ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ
ಹೋಗಿ ಬೆತ್ತ ಒಲಿಯ ಮ್ಯಾಲೆ.
ಏ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ ಪಟ್ಟು ಹೊಸ್ತಲಿಗೆ ತ್ಯಾಲಿ. ಆಹಾ ಪಟ್ಟು ಹೊಸ್ತಲಿಗೆ ತ್ಯಾಲಿ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲ್ಲಿ.
ಸ್ವಸ್ಥರು
ಕೈಗೆ ಬಂದ ತುತ್ತ ಬಾಯಾಗ ಬೀಳಿಲ್ಲ ಅಂತ
ಕುಂತರ ಚಿಂತೆಯಲೇ.
ಮುದುಕಿ ಮಲ್ಕೊಂಡದ ಸರದ ನಿದ್ದೆ ಹತ್ತದ ಸಣ್ಣಕ್ಕಿ ಬಂದತ್ತಾಳ 4 ಮಂದಿಗೆ.
ಏನಂದಳು?
ಯಾಕ ಮುದುಕ್ಯರೆ ಬಿಸಿಲಾಗ ಬ್ಯಾಸತ್ ಬಂದು ಮಲ್ಕೋತು, ಎಲ್ಲ ಅಡಿಗೆ ಆಗ್ಯಾದ, 10 ನಿಮಿಷದ ಕೆಲಸ ಅಷ್ಟೇ ಉಳ್ದದ.
ಹಾ, ಮಲ್ಕೋತು. ಹೌದು. ಹಾ,
ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲದಾಗ ತಗೊಂಡು ನಡ್ರಿ, ನಾ 5 ಗಂಗಳ 2 ಚರಗಿ ತರ್ತೀನಿ ಅಂತ ಹೇಳಿದಳು ಸಂಗವ್ವ.
ಹೌದು ಹೌದು.
ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲದಾಗ ಇಟ್ಟಾರ, 5 ಗಂಗಳ 2 ಚರಗಿ ತಗೊಂಡು ಹೋಗುವಂತ ಸಮಯದೊಳಗೆ ಅತ್ತಿಗೆ ಹೆಂಗ ಎಚ್ಚರ ಆಗ್ತದ ಅನ್ನೋದು.
ಇಟ್ಟಾರ. ಮುಂದೆ ಬರಲಿ.
ಸಣ್ಣ ಸೊಸೆ ಸಂಗವ್ವ ಕಣ್ಣ ಸೊನ್ನೆ ಮಾಡಿ ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು
ಅಡಿಗೆ ಇಡ್ರಿ ಹಿತ್ತಲದಲ್ಲಿ.
ಏ ಗಂಗಾಳ ಚರಿಗೆ ಹೊತ್ತಾಳ ಸಂಗವ್ವ ತನ್ನ ತಲೆಯ ಮ್ಯಾಲೆ, ಸಣ್ಣಕ್ಕಿ ತನ್ನ ತಲೆಯ
ಮ್ಯಾಲೆ.
ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿತ್ತು ಅತ್ತಿ ಮ್ಯಾಲೆ. ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಚರ್ಗಿ ಬಿತ್ತು
ಅತ್ತಿ ಮ್ಯಾಲೆ.
ಕೇಳರಿ ಹೇಳುವೆನ ಮ್ಯಾಲೆ, ಆ ಹೇಳುವೆನ ಮ್ಯಾಲೆ. ಕಟ್ಟಿ ಗುಣದಾತಿ ಕೆಟ್ಟ ಬಳ ಇದ್ದಳು ಚಕ್ಕರ್ ಮಟ್ಟದಲ್ಲಿ.
ಬಾಗಿ ಹೋಗ್ಬೇಕನ್ನೋದ್ರಾಗ ಮ್ಯಾಗಿನ ಹೊಸ್ತಲಿಗೆ ತಟ್ಟಿ ಆ ಕಂಚಿನ ಚರಿಗೆ ಅತ್ತಿ ತಲೆ ಮ್ಯಾಗ ಟಂಗತ್ ಬಿತ್ತು.
ಸತ್ನ ಸಂಗಿ ಅಂದ್ರಪ್ಪ ಅತ್ತಿ.
ಸತ್ತನ ಅಂದಳು.
ಹೌದು.
ಅವಾಗ ಇಕ್ಕಿ ಸತ್ತನ ಅಂದ ಕೂಡಲೇನೆ ಅವಾಗ ಅಲ್ಲಿ ಎಲ್ಲಿ ಮನೆ ಹಿಂದೆ ಹಿತ್ತಲದಾಗಿರ್ತಕ್ಕಂಥ ನಾಲ್ಕು ಮಂದಿ ಸ್ವಸ್ಥರು ಅವ್ರು ನಡಗ್ಲಿಕ್ಕೆ ಚಾಲು ಮಾಡಿದ್ರು.
ಹೌದು.
ನಡಗ್ಲಿಕ್ಕೆ ಚಾಲು ಮಾಡಿದ್ರು. ಖರೆ ಸಣ್ಣಕ್ಕೇನು ನಡಗಲಿಲ್ಲ.
ಹೌದು.
ನಮ್ಮ ಕಳತನ ಹಂಗ ಸಿಕ್ತು ಹಿಂಗ ಸಿಕ್ತು ನಮ್ಮ ಗಂಡದೇವ್ರು ಹೊಡೆದೇ ಹೊಡಿತಾರ.
ಸಿಕ್ತು. ಹೌದು.
ನಮ್ಮ ಗಂಡದೇವ್ರ ಕೈಲಿ ಹೊಡೆಸ್ಕೋಕಿಂತ ಮುಂಚಿತವಾಗಿ ಈಕೆ ಸಣ್ಣಕ್ಕೆ ಕಡುಬು ತಿಂದಿ ಹೊಡೆಸ್ಕೋಬೇಕಂದಳಿ ಈಕಿ.
ಗಟ್ಟುಮುಟ್ಟಾಗಿ ಹಾ.
ಗಟ್ಟುಮುಟ್ಟಾಗಿ ಗಟ್ಟುಮುಟ್ಟಾಗಿ ಹೊಡೆಸ್ಕೋಬೇಕಂತೇಳಿ ಆ ಕಡೆ ಈ ಕಡೆ ನೋಡಿದ್ರು.
ಹೌದು.
ಆ ಕಡೆ ಈ ಕಡೆ ನೋಡಿದ್ರು, ಒಂದು ಕೊಟ್ಟಿಗೆ ಒಳಗೆ ಒಂದು ಕ್ವಾಣ ಕಟ್ಟಿದ್ರು.
ಹೌದು, ಮೂಲ್ಯಾಗ.
ಮೂಲ್ಯಾಗ.
ಹಾ.
ಆ ಓಡಿ ಹೋಗಿ ಆ ಹೆಣ್ಮಗಳು ಸೊಸಿ ಆ ಕ್ವಾಣಿನ ಮ್ಯಾಗ ಕೂತು ದೇವ್ರು ಬಂದಾರಂಗ ನಾಟಕ ಮಾಡ್ಲಕತ್ತಳು.
ಹೌದು.
ಅದ್ ಹ್ಯಾಂಗ್ರೀಪ?
ನಮ್ಮ ಪೂಜಾರಿಗಳಿಗೆ ದೇವ್ರು ಬತ್ತಂದ್ರೆ ಯಾರು ಅಲಗ್ ಹೈಕೋತಾರ, ಗುಂಡ್ ಹೈಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ, ದಾಡಿ ಕೈತಾರ, ಜಡಿ ಕೈತಾರ.
ಜಡಿ ಕಾಯ್ತಾರ, ಹೌದು.
ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗ ಏನು ಮಾಡೋದಿಲ್ಲ.
ಇವ್ರು ಹ್ಯಾಂಗ್ ಮಾಡ್ತಾರಪ್ಪ ಹೆಣ್ಮಕ್ಳು?
ಇವ್ರು ಹೆಂಗ್ ಮಾಡ್ತಾರ ಅಂತ ಕೇಳಿದ್ರ, ಆ ತಲೆ ಮ್ಯಾಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕಟ್ಟಿದ ತುರ್ಬ ಬಿಚ್ಚಿ ಹೊಡೆದ್ರಂದ್ರೆ ನಿಂತಿರ್ತಕ್ಕಂಥ ಮಂದಿ ಬೈಲಾಗ್ಬೇಕು.
ಹಾ.
ಹಿಂಗ ಕೈ ಹಿಂಗ ಮಾಡಿ
ಹೌದಾ? ಯವ್ವ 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 ಯವ್ವ
ಮಾಡ ಮುಗಲು ಮಾಡ ಮುಗಲು ನೋಡೋಣ ಮಳಿ ಬರ್ತದ ತಿಳ್ಕೊಂಡಿದಿ.
ಮತ್ತೇನ್ ಮಾಡ್ಬೇಕ ತಾಯಿ?
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರು ಸೀಮ್ಯಾಗ ನಿಂತಿನು.
ಯಾಕ ನನ್ನವ್ವ?
ಕೋಳಿಯರೇ ಕುರಿಯರೇ ಕೊಯ್ದು ತಣ್ಣಗೆ ಮಾಡಿದ್ರೆ ಮಳಗಾಲೆ ಮಳಗಾಲು.
ಸದಾನಂದಿ ಉದ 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 ಬಂಡರ್
ಇದು ಇದು ಎಲ್ಲ ಮೈಯಲ್ಲೋ ಗುಡ್ಡಾಪುರದ ಆನಂದ ಬಂದಳ.
ದೇವ್ರ ಅದಕ್ಕೆ ಮಾಡ್ತಾರೆ ಹೆಣ್ಮಕ್ಳು.
ಇದು ಕರಕೆರೆ ದೇವ್ರ.
ಹಾ.
ಇಲ್ಲಿ ಸುಮ್ ಸುಮ್ಕ ದೇವ್ರ ಬಂದದ.
ಎಲ್ಲಿ ತನ?
ಇದು ಎಲ್ಲಿ ತಾನ ಇರ್ತದ?
ಹೌದು.
ಊಟ ಮಾಡತಾನ ಇರ್ತದ.
ಹೌದು ಹೌದು.
ಊಟ ಮಾಡದ ಮ್ಯಾಗ ಮುದುಕಿ ಗಂಜಿಸಿ ಹ್ಯಾಂಗ ಹೋಗ್ತದ ದೇವ್ರ ಅನ್ನೋದು ಮುಂದೆ ಬರ್ತದ.
ಬರ್ಲಿ.
ಗಾಬರಿಯಾಗಿ ಸಂಗವ್ವ
ಕೊಟ್ಟಿಗೆ ಒಳಗಿನ ಕೋಣ ನೋಡಳ ಕಣ್ಣಿಲೆ.
ತಲೆಯ ಮ್ಯಾಲಿನ ಸೆರ್ಗ ತಗದು ಕೂದಲ ಬಿಚ್ಚಿ ಕುಂತಳ ಕ್ವಾಣಿನ.
ಮ್ಯಾಲೆ
ತಲೆಯ ಮ್ಯಾಲಿನ ಸೆರ್ಗ ತಗದು ಕೂದಲ ಬಿಚ್ಚಿ
ಪುಟ್ಟ ಪಾಣಿನ ಮ್ಯಾಲೆ
ಏ ಚಟ್ಟನೆ ಚೀರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಸೀರ್ಯಾಗ ಕುಂತಲ್ಲಿ. ಆಹಾ ಸೀರ್ಯಾಗ ಕುಂತಲ್ಲಿ. ಯಾ ದೇವ್ರ ಯವ್ವ ಯಾ ದೇವ್ರ ಇದ್ದೀದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿ.
ಬಾಯಿಯಲಿ
ಯವ್ವ ಯವ್ವ ಯಾ ದೇವ್ರ ಇದ್ದೀದಿ ಎದಕ್ಕಾಗಿ
ಬಂದಿದೆ ಹೇಳಿನ ಬಾಯಿಯಲಿ.
ಕಟ್ಟುಬಳ ಇದ್ದಳು ಸಟ್ಟರ್ ಮಾಡ್ತಾಳ.
ಆ ಸೊಸಿ ಅವತಾರ ನೋಡಿ ಮುದುಕಿ ತಣ್ಣಗಾಯ್ತು.
ಹೌದು.
ತಣ್ಣಗಾದ ಕೂಡಲೇನೆ ಅವಾಗ ಸೊಸಿ ಮ್ಯಾ ಕಾಲಿಗೆ ಬಿದ್ದು ಅತ್ತಿ ಕೇಳ್ತಾಳ.
ಏನತ್ರಿ?
ಏನ್ ಕೇಳ್ತಾಳ ಅದಕ್ಕಿದ್ರ, ಇವ ಯಾವ ದೇವ್ರ ಇದ್ದಿದಿ, ಎದಕ್ಕಾಗಿ ಬಂದಿದಿ ಹೇಳತ್ತಂದ ಕೂಡಲೇನೆ ಅವಾಗ ಸೊಸಿ ಹೇಳ್ತಾಳ, ಏ ಮುದುಕಿ, ನಾನು ಗುಡ್ಡಾಪುರ ದಾನ ಇದ್ದೀನಿ, ಮನ್ಯಾಗ ಬಂಗಾರ ಅಂತ ಸ್ವಸ್ಥರದಾರ, ಅವ್ರಿಗೆ ಬಹಳ ಕಾಳಕತ್ತಿದಿ, ಅವ್ರ ಕಣ್ಣಾಗಿ ನೀರು ಇಲ್ಲಿದಿಂದ ಗುಡ್ಡಾಪುರ ತನ ಬಂದವತ್ ಹೇಳಿದಳು.
ಹೌದು. ಯಾರು ಹೇಳಿದ್ರು? ಹೌದು. ಅದಾರ, ಹೌದು.
ಅವಾಗ ಅತ್ತೆತ್ತಾಳ, ಇವ ನಾ ಏನ್ ಮಾಡ್ಬೇಕಂದಳು.
ಏನಂದ್ರು?
ಏನ್ ಮಾಡ್ಬೇಕಂದ್ರೆ ನೀನು ಬಂಗಾರ ಅಂತ ಸ್ವಸ್ಥರಿಗೆ ಬಹಳ ಕಾಡಬೇಡ, ನೀನು ಕಾಡಬೇಡ ಅಂದ ಕೂಡಲೇ ಮುದುಕಿ ಎತ್ತಾದ.
ಕಾಡಬೇಡ. ಏನಂದ್ರು?
ನಾನು ಏನು ಕಾಡುದಿಲ್ಲ, ನಿನಗೆ ಹುಂಜ ಬೇಕೇನು ಹೊಂತ ಬೇಕತ್ತ ಮುದುಕಿ.
ಹೌದು.
ಅವಾಗ ಸೊಸಿ ಎತ್ತಾಳ, ಹುಂಜಾನು ಬೇಡ ಹೊಂತನು ಬೇಡ, ನೀನೇ ಬೇಕಲ್ಲ ಕತ್ತಳು ಅಕ್ಕಿ.
ಏನಂದ್ರು? ಹೌದು. ನಾನು ದೇವ್ರು ಹೇಳಕು
ನೀನೇ ಬೇಕಂದ ಕೂಡಲೇ ನಾಯರ್ ಯಾಕೆ ಬೇಕವ ಅಂದ ಕೂಡಲೇನೆ ಬಂಗಾರ ಅಂತ ಸ್ವಸ್ಥರಿಗೆ ಬಹಳ ಕಾಳಕತ್ತಿದಿ, ನಿನಗೆ ಮುಂದೆ ಹಾಕೊಂಡು ಹೋಲಕ್ ಬಂದಿನ ಅಂದ ಕೂಡಲೇನೆ ಅವಾಗ ನಿನ್ ಮ್ಯಾಗ ನಾ ಏನೂ ಕಾಡುದಿಲ್ಲವ ಅಂತ ಹೇಳಿ ಹೋಗಿ ಮನ್ಯಾಗ ಮುದುಕಿ ಮಲ್ಕೊಂಡ ಬಳಕ ಅಕ್ಕ ತಂಗಿಯರು ಪ್ರೀತಿ ಪ್ರೇಮದಿಂದ ಹೆಂಗ ಊಟ ಮಾಡ್ತಾರ ಅಂತಕ್ಕಂಥದ್ದು ಒಂದು ನುಡಿ ಒಳಗ್ ಮುಕ್ತಾಯ ಆಗ್ತದ.
ಹೌದು. ಹೌದು. ಹಾಡು ಹೇಳ್ರಿಪ್ಪ.
ನಡಗುತ್ತ ಅವ್ರ ಅತ್ತೆ ನಡುವಿನ
ಮನ್ಯಾಗ ಹೋಗಿ ಮಲಗ್ಯಾಳ ಕ್ಷಣದಾಗ.
ಅಕ್ಕ ತಂಗಿಯರು ಕೂಡಿ ಅಕ್ಕರತ್ತಿದಿಂದ ಊಟ ಮಾಡ್ಯಾರ ಆನಂದ.
ಆನಂದದಲ್ಲಿ.
ಏ ಅಕ್ಕ ತಂಗಿಯರು ಕೂಡಿ ಅಕ್ಕರತ್ತಿದಿಂದ
ಊಟ ಮಾಡ್ಯಾರ ಆನಂದದಲ್ಲಿ.
ಏ ಅತ್ತಿ ಇದ್ದವ್ರಿ ಎಲ್ಲ ಸಿಟ್ಟಿಗೆ ಬರಬ್ಯಾಡ್ರಿ ಹಾಡು ಹುಡುಗನ ಮ್ಯಾಲೆ, ಹಾಡು ಹುಡುಗನ ಮ್ಯಾಲೆ.
ದಯವಿಟ್ಟು ಮ್ಯಾಲೆ
ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ.
ರೂಪದಲ್ಲಿ
ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾರ
ಪದ್ಯ ರೂಪದಲ್ಲಿ.